ಕನ್ನಡ ಖ್ಯಾತ ಹಿರಿಯ ನಟಿ ಆರತಿ ಅವರು ನಿಜಕ್ಕೂ ಆಗಿರೋದು ಏನು ಸಂಪೂರ್ಣ ಮಾಹಿತಿ ನಾನು ನಿಮ್ಗೆ ಕೊಡ್ತೀನಿ. ಅವ್ರು ಇನ್ನಿಲ್ವಾ? ಅದಕ್ಕೂ ಮುನ್ನ ಚಾನಲ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಮರೆಯದೆ ಕ್ಲಿಕ್ ಮಾಡಿ ಸ್ನೇಹಿತರೆ. ನಟಿ ಆರತಿ ಅವರು 1970-80ರ ದಶಕದಲ್ಲಿ ಸಾಕಷ್ಟು ಬೇಡಿಕೆಯಲ್ಲಿದ್ದಂಥ ಅದ್ಭುತವಾದಂಥ ನಾಯಕಿ ನಟಿ ಅಂತಲೂ ಕೂಡ ಹೇಳ್ಬೋದು. ಇನ್ನು ಸಾಕಷ್ಟು ಬೇಡಿಕೆಯಲ್ಲಿದ್ದಾಗಲೇ ಇದ್ದಕ್ಕಿದ್ದಂಗೆ ಕೂಡ ಕಣ್ಮರೆಯನ್ನು ಸಹ ಆಗ್ತಾರೆ. ಅವರ ಪುಟ್ಟಣ್ಣ ಕಣಗಾಲ್ ಜೊತೆ ಸಾಕಷ್ಟು ಅವರ ವಿರುದ್ಧನೂ ಕೂಡ ಕೇಳಿ ಬರುತ್ತೆ ಅಂತ ಕೂಡ ಅವ್ರ ಸಾವಿಗೆ ಇವರೇ ಕಾರಣ ಅಂತ ಸಹ ಹೇಳಲಾಗುತ್ತೆ. ಹೌದು, ಹೀಗೆ ಸಾಕಷ್ಟು ವಿಚಾರಗಳು ಆರತಿಯವರ ವಿಚಾರದಲ್ಲಿ ಜೀವನದಲ್ಲಿ ನಡೀತಾರೆ ಅಂತ ಸಂದರ್ಭದಲ್ಲಿ ನಟಿ ಆರತಿಯವರು ನಾಯಕಿಯಾಗಿ ಗುರುತಿಸ್ಕೊಂಡಿದ್ದರು. ಇನ್ನೇ ಇದೇ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಸಾಕಷ್ಟು ಮನಸ್ಸಿಗೆ ಬೇಜಾರಾಗಿ ಇದ್ದಕ್ಕಿದ್ದಂಗೆ ಅಮೆರಿಕಕ್ಕೆ ತೆರಳುತ್ತಾರೆ. 1996ರಲ್ಲಿ ಅಮೆರಿಕಕ್ಕೆ ಹೋಗಿ ಬರೋಬ್ಬರಿ ಇಂದಿಗೆ 30-33 ವರ್ಷಗಳೇ ಕಳೆದು ಹೋಗಿದೆ. 33 ವರ್ಷಗಳು ಕಳೆದು ಕೂಡ ಸಿನಿಮಾ ರಂಗಕ್ಕೆ ಇಂದಲ್ಲ ನಾಳೆ ಬರ್ತಾರೆ ಅಂತ ಸಾಕಷ್ಟು ಜನ ಅಭಿಮಾನಿಗಳು ನಂಬಿಕೆ ಇಟ್ಟುಕೊಂಡಿದ್ರು. ಆದರೆ ಕಂಪ್ಲೀಟಾಗಿ ನೆನಪಾಗಿ ಉಳಿದಿದ್ದಾರೆ. ಈ ಮೂಲಕ ನಟಿ ಆರತಿ ಅವರು ಕನ್ನಡ ಚಿತ್ರರಂಗದಿಂದ ಹಾಗೂ ಅಭಿಮಾನಿಗಳಿಂದ ಏನಿಲ್ಲವಾದರೂ ಅಂದರೂ ಕೂಡ ತಪ್ಪಾಗಲಾರದು. ಸದ್ಯ ಮಗಳ ಜೊತೆ ವಾಸವಿರುವ ನಟಿ ಆರತಿ ಅವರು ಅಮೆರಿಕದಲ್ಲಿ ತಮ್ಮದೇ ಆದಂಥ ಫೌಂಡೇಶನ್ ಅನ್ನು ಕ್ರಿಯೇಟ್ ಮಾಡಿ ಅಲ್ಲೇ ಚಾರಿಟಿಯನ್ನು ನೋಡಿಕೊಂಡು ಇದ್ದಾರೆ ಅಂತಲೇ ಹೇಳ್ಬೋದು. ಈ ಮೂಲಕ ಏನಿಲ್ಲ.